ಇವತ್ತು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬಾಂದ್ ಹಿಟ್ಟು ಅಥವಾ ಬಾನದ ಹಿಟ್ಟು ಅಥವಾ ಮೆಂತೆ ಹಿಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಬಾಂದ್ ಹಿಟ್ಟು ಮಾಡಲಿಕ್ಕೆ ಮೊದಲಿಗೆ ಒಂದು ಪಾತ್ರೆಯಲ್ಲಿ 4 ಟೀ ಸ್ಪೂನ್ ಅಷ್ಟು ಹಸಿರು ಬಟಾಣಿಯನ್ನ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರಿದ್ರೆ ಸಾಕು, ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಸಣ್ಣ ಉರಿಯಲ್ಲಿ ಇದನ್ನು ಹುರಿಬೇಕಾಗತ್ತೆ. ಹುರಿದಿರ್ತಕ್ಕಂಥ ಹಸಿರು ಬಟಾಣಿಯನ್ನ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇವಾಗ ಅದೇ ಪಾತ್ರೆಗೆ 4 ಟೀ ಸ್ಪೂನ್ ಅಷ್ಟು ಹೆಸರು ಕಾಳನ್ನು ಹಾಕ್ಬಿಟ್ಟು ಇದನ್ನು ಸಹ ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ಹುರಿದಿರ್ತಕ್ಕಂಥ ಹೆಸರು ಕಾಳನ್ನು ಸೇಮ್ ಅದೇ ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇವಾಗ 4 ಟೀ ಸ್ಪೂನ್ ಅಷ್ಟು ಹೆಸರು ಬೇಳೆಯನ್ನು ಸಣ್ಣ ಉರಿಯಲ್ಲಿ ಕಂದು ಬಣ್ಣ ಬರೋವರೆಗೂ ಹುರಿಬೇಕಾಗತ್ತೆ. ಹುರಿದಿರ್ತಕ್ಕಂಥ ಹೆಸರು ಬೇಳೆಯನ್ನು ಮತ್ತೆ ಅದೇ ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಸಪ್ರೇಟ್ ಬೇರೆ ಪ್ಲೇಟಲ್ಲಿ ಎತ್ತಿಡೋ ಅವಶ್ಯಕತೆ ಇಲ್ಲ, ಒಂದರಲ್ಲಿ ಹಾಕಿದರೆ ಸಾಕು. ಇವಾಗ 4 ಟೀ ಸ್ಪೂನಷ್ಟು ಉದ್ದಿನ ಬೇಳೆನ ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ಯಾವುದೇ ರೀತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. ಇದನ್ನು ಸಣ್ಣ ಉರಿಲಿ ಹುರಿಬೇಕಾಗತ್ತೆ. ಹುರಿದಿರ್ತಕ್ಕಂಥ ಉದ್ದಿನ ಬೇಳೆನ ಅದೇ ಪ್ಲೇಟಿಗೆ ತೆಗೆದು ಹಾಕ್ತಾ ಇದ್ದೀನಿ. ಬೇಗ ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಇಟ್ಟು ಹುರಿದ್ರೆ ಕಾಳುಗಳು ಕರೆಕ್ಟಾಗಿ ಹುರಿಯೋದಿಲ್ಲ. ಇವಾಗ 4 ಟೀ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಇದನ್ನು ಸಹ ಕಂದು ಬಣ್ಣ ಬರೋವರೆಗೂ ಹುರಿಬೇಕಾಗತ್ತೆ. ಹುರಿದಿರ್ತಕ್ಕಂಥ ಕಡಲೆಬೇಳೆಯನ್ನು ಸಹ ಅದೇ ಪ್ಲೇಟಿಗೆ ತೆಗೆದು ಹಾಕ್ತಾ ಇದ್ದೀನಿ. ಇದಕ್ಕಿವಾಗ 4 ಟೀ ಸ್ಪೂನಷ್ಟು ಹುರಿಗಡಲೆ ಅಥವಾ ಪುಟಾಣಿಯನ್ನು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ತೇವಾಂಶ ಹೋಗಲಿ ಅಂತ ಇದನ್ನು ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ನಿಮಿಷ ಅಷ್ಟು ಹುರಿದ್ರೆ ಸಾಕಾಗತ್ತೆ. ಇದನ್ನು ಸಹ ಅದೇ ಪ್ಲೇಟಿಗೆ ತೆಗೆದು ಹಾಕ್ತಾ ಇದ್ದೀನಿ. ಇಲ್ಲಿವರೆಗೂ ಕಾಳು ಮತ್ತು ಬೇಳೆಕಾಳುಗಳನ್ನು ಹುರ್ಕೊಂಡಿದ್ದಾಯಿತು. ಇವಾಗ ಮಸಾಲೆ ಪದಾರ್ಥಗಳನ್ನು ಹುರ್ಕೊಳ್ಬೇಕಾಗತ್ತೆ. 2 ಟೀ ಸ್ಪೂನಷ್ಟು ಧನಿಯಾ ಬೀಜಗಳನ್ನು ಸಣ್ಣ ಉರಿಲಿ ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ನಂತರ ಇದನ್ನು ಬೇರೆ ಪ್ಲೇಟಿಗೆ ತೆಗೆದು ಹಾಕಬೇಕಾಗತ್ತೆ. ಹುರಿದಿರ್ತಕ್ಕಂಥ ಕಾಳು ಮತ್ತು ಬೇಳೆಕಾಳುಗಳನ್ನು ಒಂದು ಪ್ಲೇಟಿಗೆ, ಹಾಗೆ ಹುರಿದಿರ್ತಕ್ಕಂಥ ಮಸಾಲೆ ಪದಾರ್ಥಗಳನ್ನು ಸಪ್ರೇಟಾಗಿ ಇನ್ನೊಂದು ಪ್ಲೇಟಿಗೆ ಹಾಕೊಳ್ಬೇಕಾಗತ್ತೆ. ಇವಾಗ 3 ಬ್ಯಾಡಗಿ ಮೆಣಸಿನ್ಕಾಯಿನ ಈ ರೀತಿ ಮುರಿದ್ಬಿಟ್ಟು ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಬೇಕಾಗತ್ತೆ. ಹುರಿದಿರ್ತಕ್ಕಂಥ ಒಣ ಮೆಣಸಿನ್ಕಾಯಿನ ಮಸಾಲೆ ಪದಾರ್ಥಗಳನ್ನು ಹಾಕಿರೋ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಇದಕ್ಕಿವಾಗ 1 ಇಂಚಿನಷ್ಟು ದಾಲ್ಚೀನಿ, 2 ಹಸಿರು ಏಲಕ್ಕಿ, 2 ಲವಂಗ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನೇ ಹಾಕ್ಬಿಟ್ಟು ಇದನ್ನು ಕೂಡ ಕಂದು ಬಣ್ಣ ಬರುವವರೆಗೂ ಸಣ್ಣ ಉರಿಲಿ ಹುರ್ಕೊಳ್ಬೇಕಾಗತ್ತೆ. ಹುರಿದಿರ್ತಕ್ಕಂಥ ಈ ಎಲ್ಲ ಪದಾರ್ಥಗಳನ್ನು ಮಸಾಲೆ ಪದಾರ್ಥಗಳು ಹಾಕಿರುವಂಥ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಇವಾಗ ಕಾಳು, ಬೇಳೆಕಾಳು ಹಾಗೆ ಮಸಾಲೆ ಪದಾರ್ಥಗಳು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬಿಸಿ ಇರುವಾಗಲೇ ಹಾಕಿದರೆ ಪೌಡರ್ ಚೆನ್ನಾಗಿ ಬರೋದಿಲ್ಲ. ಮೊದಲಿಗೆ ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹುರಿದಿರ್ತಕ್ಕಂಥ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1/4 ಚಮಚದಷ್ಟು ಅರಿಶಿಣ ಪುಡಿನ ಹಾಕ್ಬಿಟ್ಟು ಇದನ್ನು ಒಂದ್ಸಲ ಗ್ರೈಂಡ್ ಮಾಡ್ಕೊಳ್ಬೇಕು.
ಎಲ್ಲ ಮಸಾಲೆ ಪದಾರ್ಥನ ಫೈನ್ ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ಒಂದ್ಸಲ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಾದರೂ ಸ್ವಲ್ಪ ಮಸಾಲೆ ಹಾಗೆ ಉಳಿದ್ರೆ ಅದನ್ನು ಸಹ ಇವಾಗ ನೆಕ್ಸ್ಟ್ ಕಾಳು ಮತ್ತು ಬೇಳೆಕಾಳುಗಳನ್ನು ಗ್ರೈಂಡ್ ಮಾಡ್ತೀವಲ್ಲ, ಆವಾಗ ಅದರ ಜೊತೆ ಹಾಕ್ಕೊಳ್ಬೋದು. ಇವಾಗ ಸ್ವಲ್ಪ ದಪ್ಪ ದಪ್ಪ ಉಳಿದಿರ್ತಕ್ಕಂಥ ಮಸಾಲೆ ಪದಾರ್ಥನ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗೆ ಕಾಳು ಮತ್ತು ಬೇಳೆಕಾಳುಗಳನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಇದನ್ನು ಸಹ ಫೈನ್ ಪೌಡ್ರ್ ಮಾಡ್ಕೊಳ್ಬೇಕು. ಕಾಳು ಮತ್ತು ಬೇಳೆಕಾಳುಗಳು ಸಹ ಚೆನ್ನಾಗಿ ಫೈನ್ ಪೌಡ್ರ್ ಆಗಿದೆ. ಇದನ್ನು ಸಹ ಒಂದ್ಸಲ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಜರಡಿ ಮಾಡ್ಕೊಳ್ಳೋದ್ರಿಂದ ಬಾಂದಿಟ್ಟು ತುಂಬಾ ಸ್ಮೂತಾಗಿ ಬರುತ್ತೆ. ಬಾಂದಿಟ್ಟು ಮಾಡಲಿಕ್ಕೆ ಬಳಸುವಂತಹ ಕಾಳು ಮತ್ತು ಬೇಳೆಕಾಳುಗಳನ್ನು ಸಮ ಅಳತೆಯಲ್ಲಿ ತಗೊಳ್ಬೇಕಾಗತ್ತೆ. ಅಂದರೆ ಹಸಿರು ಬಟಾಣಿ, ಹೆಸರು ಕಾಳು, ಹೆಸರು ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಪುಟಾಣಿನ ಸಹ ಸಮ ಅಳತೆಯಲ್ಲಿ ತಗೊಳ್ಬೇಕು. ಈ ರೀತಿ ಎಲ್ಲ ಕಾಳು ಮತ್ತು ಬೇಳೆಕಾಳುಗಳನ್ನು ಸಮ ಅಳತೆಯಲ್ಲಿ ತಗೊಂಡಿದ್ರೆ ಬಾಂದಿಟ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಜರಡಿ ಮಾಡಿರ್ತಕ್ಕಂಥ ಕಾಳುಗಳೆಲ್ಲ ಸ್ವಲ್ಪ ದಪ್ಪ ದಪ್ಪ ಉಳಿದಿತ್ತು, ಅದನ್ನು ಇನ್ನೊಂದ್ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಒಂದ್ಸಲ ಕೈಯಿಂದ ಚೆನ್ನಾಗಿ ಕಲಿಸ್ಬಿಟ್ಟು ಇನ್ನೊಂದ್ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಬೇಳೆಕಾಳುಗಳ ಪೌಡ್ರು ಮತ್ತು ಈ ಮಸಾಲೆ ಪೌಡರ್ ಚೆನ್ನಾಗಿ ಹೊಂದ್ಕೊಂಡು ಬರುತ್ತೆ. ಅದಕ್ಕೆ ಇನ್ನೊಂದ್ಸಲ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಮಿಕ್ಸ್ ಮಾಡಿದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಬಾಂದಿಟ್ಟು ಅಥವಾ ಬಾನದ ಹಿಟ್ಟು ಅಥವಾ ಮೆಂತೆ ಹಿಟ್ಟು ರೆಡಿಯಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ತಿಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.